ಹಾಯ್ ಫ್ರೆಂಡ್ಸ್, ನಿಮಗೆ ನಾನು ಮೊದಲೇ ಹೇಳಿದ್ದೆ ಅಂದರೆ ಇದು ಅದು ನಾವು ಹೆಚ್ಚಾಗಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಹೀಗೆ ಬೆಳೆಸೋದಂದ್ರೆ ತೋಟ ಮಾಡೋದಂದ್ರೆ ಅಡಿಕೆ, ತೆಂಗು ಮತ್ತು ಒಳ್ಳೆ ಮೆಣಸು, ಹಾಗೆ ಮತ್ತೆ ಕೊಕ್ಕು ಸಹ. ಮತ್ತೆ ನಾವು ಇದು ತೆಂಗಿನ ಮರ ಮತ್ತೆ ಈ ಅಡಿಕೆ ಮರಕ್ಕೆ ಬಳ್ಳಿಯನ್ನು ಸೀದಾ ನೆಟ್ಟಿದ್ರೆ ಕೆಲವು ಬದುಕ್ತದೆ, ಕೆಲವು ಸಾಯ್ತದೆ. ಅದಕ್ಕೆ ನಾವು ಈ ಥರ ಈ ಒಂದು ತೊಟ್ಟೆ ಬರ್ತದಲ್ಲ, ಚಿಕ್ಕ ತೊಟ್ಟೆ ಅಂದರೆ ಗಿಡ ನೆಡ್ಲಿಕ್ಕೆ ಅಂತ, ಆ ತೊಟ್ಟೆಯಲ್ಲಿ ಅದರ ಚಿಕ್ಕ ಚಿಕ್ಕ ಬಳ್ಳಿ ಉಂಟಲ್ಲ, ಅದನ್ನು ಬಳ್ಳಿ ಅಲ್ಲ, ಅದರ ಚಿಕ್ಕ ಚಿಕ್ಕ ಗಿಡ ಇರ್ತದಲ್ಲ, ಅದರ ಬೇರಿಲ್ಲ, ಅದಕ್ಕೆ ಬೇರು ಬರ್ತದೆ, ಒಂದು ಹದಿನೈದು ದಿನ ಎಲ್ಲ ಬೇಕಾಗ್ತದೆ ಬರಲಿಕ್ಕೆ. ನೋಡಿ ಈ ಥರ ನೆಟ್ಟಿದ್ದೀವಿ. ಒಂದು ಈ ಒಂದು ಸ್ವಲ್ಪ ಆಗಿದೆ ನೋಡಿ, ಅಲ್ಲಿ ಹಾಕ್ತಾ ಇದ್ದಾರೆ ಈಗ ಆ ತೊಟ್ಟೆಗೆ. ಮತ್ತೆ ಇಲ್ಲಿ ಮೇಲೆ ಶೇಡ್ ನೆಟ್ ಎಲ್ಲ ಕಟ್ಟಿದೆ ನೋಡಿ, ಬಿಸಿಲು ಬಾಳದ ಬರದಾಗೆ. ಇಲ್ಲಿ ನೋಡಿ ಅಂತೆ. ಮತ್ತೆ ಇಲ್ಲಿ ಸಹ ಒಂದು ಜಾಗ ಉಂಟು. ಇಲ್ಲಿ ಒಂದು ಹದಿನೈದು ಅಥವಾ ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಸಹ ಇಡ್ಬ ಇಡ್ಬೇಕಾಗ್ತದೆ. ಅದರ ಚಿಗುರು ಬರಲಿಕ್ಕೆ ಮತ್ತೆ ಒಂದು ಹದಿನೈದು ದಿನ ಸಾಕು. ಮತ್ತೆ ಬೇರು ಬರ್ಬೇಕಂದ್ರೆ ಒಂದು ತಿಂಗಳೆಲ್ಲ ಬೇಕಾಗ್ತದೆ. ಅದಕ್ಕೆ ನಾವಿಲ್ಲಿ ಈಗ ಒಂದು ಸೆಟ್ ಮಾಡಿದ್ದೀವಿ. ಇಲ್ಲಿ ಇಲ್ಲಿ ಒಂದು ತಿಂಗಳಿಗೆ ಅದ್ರ ಬೇರು ಬರೋ ತನಕ ಇಲ್ಲೇ ಇರ್ತದೆ ಇದು ನೋಡಿ. ಶೇಡ್ ನೆಟ್ ಎಲ್ಲ ಕಟ್ಟಿದ್ದೀವಿ, ಇಲ್ಲಿ ತನಕ ಉಂಟು ನೋಡಿ. ಇಲ್ಲಿ ಸಹ ಹಾಕ್ಬೋದು, ಅಲ್ಲಿ ಫುಲ್ ಆಗಿದೆ, ಇಲ್ಲಿ ಅರ್ಧ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಮತ್ತೆ ನಮ್ಮದ್ರಲ್ಲಿ ಇಲ್ಲಿ ಹೆಚ್ಚಿರುವುದು ಪನಿಯೂರು ಗಿಡ ಮತ್ತೆ ಕರಿಮುಂಡ ಗಿಡ ಜಾಸ್ತಿ ಇರುದು ಇಲ್ಲಿ ನೋಡಿ. ಈಗ ಮತ್ತೆ ಇದು ಹೇಗೆ ನಾವು ನೆಡ್ತಿದ್ದೀವಿ ಅಂದ್ರೆ, ಒಂದು ಈ ತರ ಪ್ಲಾ ಪ್ಲಾಸ್ಟಿಕ್ ಬ್ಯಾಗ್ ಬರ್ತಾ ಇದೆ, ಅಂದ್ರೆ ಇದು ಗಿಡಕ್ಕೆ ಅಂತಾನೆ ಇರುದು, ಮತ್ತೆ ತೆಗಿತೀವಿ ನಾವು ನೆಡುವಾಗ. ಇದರಲ್ಲಿ ಒಂದು ತೊಟ್ಟೆಯಲ್ಲಿ ಎರಡೆರಡು ಅದರ ಬಳ್ಳಿ ಉಂಟು, ಬಳ್ಳಿ ಅಲ್ಲ, ಅದರ ಚಿಕ್ಕ ಚಿಕ್ಕ ಗಿಡ ಉಂಟು, ಬೇರೆ ಬರ್ಬೇಕಷ್ಟೇ. ಅಂದ್ರೆ ಈಗ ನಾನೆಲ್ಲ ಎಳೆದ್ರೆ ಗಿಡ ಬರ್ತದೆ ಫುಲ್, ಗಿಡ ಅಲ್ಲ ಅದರ ಚಿಕ್ಕದು ನೋಡಿ. ನೋಡಿ ಈಗ ಅವರು ಮಣ್ಣು ಹಾಕಿದ್ದನ್ನು ಇಡ್ತಾ ಇದ್ದಾರೆ ನೋಡಿ, ಲೈನಲ್ಲಿ ಇಡ್ತಾ ಇದ್ದಾರೆ. ಮತ್ತೆ ನಾವಿಲ್ಲಿ ನೀರೆಲ್ಲ ಹಾಕ್ತಾ ಇರ್ತೀವಿ. ಬಿ- ತುಂಬಾ ಈಗ ಬಿಸಿಲಿದು ಕಾ ಖಾರ ಬೀಳ್ಲಿಕ್ಕೆ ಬಾರ್ದಂತ ಶೇಡ್ ನೆಟ್ ಹಾಕಿದ್ದು. ಬಿಸಿಲು ಬೀಳ್ತದೆ, ಸೈಡಿಂದ ಬೀಳ್ತದೆ, ಖಾರ ಆಗ್ತದಲ್ಲ, ಅಂದ್ರೆ ಖಾರ ಬಿಸಿಲು ಇರ್ತದಲ್ಲ ಮಧ್ಯಾಹ್ನ ಸಂಜೆ ಎಲ್ಲ, ಅದಕ್ಕೆ ನಾವು ಈ ತರ ಶೇಡ್ ನೆಟ್ ಹಾಕಿದ್ದು. ನಮ್ಮ ಮಧ್ಯಾಹ್ನ ಇಲ್ಲಿಂದ ಸನ್ಲೈಟ್ ಬೀಳ್ತದಲ್ಲ. ಮತ್ತೆ ನಾವು ಅಲ್ಲಿ ಸ್ಪ್ರಿಂಕ್ಲರ್ ಉಂಟು, ಅಲ್ಲಿಂದ ಹತ್ರ ಬರ್ತದೆ, ಅಥವಾ ನಾವು ಟ್ಯಾಪಲ್ಲಿ, ಟ್ಯಾಪ್ ಅಲ್ಲ ಸಾರಿ, ಇದು ಪೈಪಲ್ಲಿ ಸ್ವಲ್ಪ ಸ್ವಲ್ಪ ಬಿಡ್ತೇವೆ ನೋಡಿ.
Ayo nih ya. Itu ya.
ನೋಡಿ ಅವರೊಂದು ಕಟ್ ಅರ್ಧ ಅಂದ್ರೆ ಒಂದು ಶೇಪಲ್ಲಿ ಪೈಪನ್ನು ಕಟ್ ಮಾಡಿದ್ದಾರೆ ನೋಡಿ. ಆ ಪೈಪಿನ ಮಣ್ಣು ತೆಗೆದು ಹೀಗೆ ಹಾಕುದು ನೋಡಿ. ಅರ್ಧ ತುಂಬಿಸಿದ್ದಕ್ಕೆ ಗಿಡ ಇಡುದು ನೋಡಿ. ಮತ್ತೆ ಅದರ ಮೇಲೆ ಸ್ವಲ್ಪ ಮಣ್ಣು ಹಾಕ್ತಾರೆ, ಮತ್ತೆ ಅದನ್ನು ಫುಲ್ ಮಾಡ್ತಾರೆ. ಇಲ್ಲಿ ಮಾಡಿದಾರಲ್ಲ ಹಾಗೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಉಂಟು ಎರಡು ಸಹ ಲೈಕ್ ಮತ್ತು ಸಬ್ಸ್ಕ್ರೈಬ್ ಒತ್ತಿ. ಮತ್ತು ನಿಮಗೆ ನನ್ನದು ಬೇರೆ ವಿಡಿಯೋಸ್ ಉಂಟು, ನನ್ನ ಚಾನಲಲ್ಲಿ ಉಂಟು ನೋಡಿ. ಈಗಲೇ ಚೆಕ್ಔಟ್ ಮಾಡಿ ನನ್ನ ಚಾನಲನ್ನು. ಬಾಯ್.